ಕೊಪ್ಪಳ ಜಿಲ್ಲೆಯ ವಿವಿಧ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂಥ ಕಳ್ಳತನದ ಪ್ರಕರಣಗಳನ್ನು ಭೇದಿಸಿರುವ ಕೊಪ್ಪಳ ಜಿಲ್ಲೆಯ ಪೊಲೀಸರು ಕಳ್ಳರನ್ನು ಬಂಧಿಸುವುದರ ಜೊತೆಗೆ ಇಪ್ಪತ್ತು ಲಕ್ಷ ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವೃತ್ತದ ಬೇವೂರು ಪೊಲೀಸ್ ಠಾಣೆ ಹಾಗೂ ಕುಕ್ನೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಹಾಗೂ ಕುಷ್ಟಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಕಳ್ಳತನ ಪ್ರಕರಣ ಕಳ್ಳತನ ಪ್ರಕರಣಗಳನ್ನು ಪತ್ತೆ ಹಚ್ಚಿ ಭೇದಿಸಿರುವ ಕೊಪ್ಪಳ ಜಿಲ್ಲೆಯ ಪೊಲೀಸರು ಕಳ್ಳರನ್ನು ಬಂಧಿಸುವುದರ ಜೊತೆಗೆ ಅಂದಾಜು ಇಪ್ಪತ್ತು ಲಕ್ಷ ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ.
ಎಕ್ಸೈಸ್ ಇಷ್ಟು ನಾವು ಹೋಗಿ ಸೊ ನಾವು ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಗಮನ ಬಂದಲ್ಲಿ ಪ್ರಕರಣವನ್ನು ಸಿಬ್ಬಂದಿಯವರು ಹಾಗೂ ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಈ ಕುರಿತು ಕೊಪ್ಪಳ ಜಿಲ್ಲೆಯ ಎಸ್ ಪಿ ರಾಮ್ ಎಲ್ ಅರಸಿದ್ದಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು.
ಸೊ ಅವರಿಗೆ ನಮ್ಮ ಜಿಲ್ಲಾ ಆ, ಪೊಲೀಸರಿಂದ, ನನ್ನಿಂದ ವೈಯಕ್ತಿಕವಾಗಿ ಅವರಿಗೆ ಅಭಿನಂದಿಸಿ ಪ್ರಕರಣಗಳು ಕೇಳಿದ್ದೆ ನೀವು, ಅದರಲ್ಲಿ ಇದು ಒಂದು. ಸೊ ಕುಷ್ಟಗಿ ತಾಲೂಕಿನ ಕುಷ್ಟಗಿ ಗ್ರಾಮದಲ್ಲಿ ಆ, ಒಂದು ಕೋರಾ ಎಲೆಕ್ಟ್ರಿಕಲ್ ಮೊಬೈಲ್ಸ್ ಅಂಗಡಿಯಲ್ಲಿ ದಿನಾಂಕ ಇಪ್ಪತ್ತ್ನಾಲ್ಕು ಏಳು ಇಪ್ಪತ್ತು ಇಪ್ಪತ್ತ್ಮೂರು, ಅನ್ನೋದು ಒಂದು ವರ್ಷ ಹಿಂದಗಡೆ, ಆ, ರಾತ್ರಿ ಒಂದಿಂದ ಎರಡು ಗಂಟೆ ಸುಮಾರದಲ್ಲಿ ಸುಮಾರು ಎಂಬತ್ತೊಂದು ಮೊಬೈಲ್ಗಳು ಆ, ಅದು ಶಟರ್ಸು ಬ್ರೇಕ್ ಮಾಡಿ ಅಂದಾಜು ಮೊತ್ತ ಹದಿನೈದು ಲಕ್ಷ ಮೂವತ್ತೇಳು ಸಾವಿರಷ್ಟು ಕಳ್ಳತನವಾಗಿದ್ದು, ಈ ಪ್ರಕರಣ ಬಹಳ ಗಂಭೀರವಾಗಿ ನಾವು ಪರಿಗಣಿಸಿ ನಮ್ಮ ಅಡಿಷನಲ್ ಎಸ್ ಪಿ ಹೇಮಂತ್ ಕುಮಾರ್ ಹಾಗೂ ನಮ್ಮ ಸಿ ಪಿ ಐ ಆದಂತಹ ಬಿಸ್ನಳ್ಳಿ ಅವರು, ಪಿ ಎಸ್ ಐ ಟೀಮು, ಇವರು ಬಹಳ ದಿನದಿಂದ ಇದು ಬೆನ್ನು ಹತ್ತಿ ಈ ತಂಡವನ್ನು ಇಬ್ಬರು ಸಲ್ಮಾನ್ ಹಾಗೂ ಸೈಯದ್ ಅಂತೇಳಿ ಇಬ್ಬರು ಬ್ಯಾಂಗ್ಳೂರ್ದವರು, ಇವರಿಗೆ ನಾವು ವಶಪಡಿಸಿಕೊಂಡು ಇವರಿಗೆ ವಿಚಾರಣೆ ಮಾಡಲಾಗಿ ಇವರು ಮಾಡಿದ್ದು ಒಪ್ಪಿಕೊಂಡಿದ್ದು, ಇವರ ಕಡೆಯಿಂದ ಇಪ್ಪತ್ತೇಳು ಮೊಬೈಲ್ಗಳು ಅಂದಾಜು ಮೌಲ್ಯ ಐದು ಲಕ್ಷ ಇಪ್ಪತ್ತೆಂಟು ಸಾವಿರ ಏಳ್ನೂರ ಐವತ್ತರಷ್ಟು ನಾವು ವಶಪಡಿಸಿಕೊಂಡಿದ್ದೀವಿ. ಇದರಲ್ಲಿ ಇನ್ನೂ ನಮಗೆ ಹೆಸರುಗಳು ಗೊತ್ತಿದೆ. ಅದ್ರ ಬಗ್ಗೆ ನಾವು ತ- ತಂಡವನ್ನು ರಚಿಸಿ ಮುಂದಿನ ದಿನಗಳಲ್ಲಿ ಉಳಿ ಬೇರೆ ಮೊಬೈಲ್ಗಳು ಸಹ ನಾವು ಪತ್ತೆ ಮಾಡ್ತೀವಿ. ಅದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ನಾವು. ಸೊ ಈ ಕಾರ್ಯದಲ್ಲಿ ನಮ್ಮ ಹೇಮಂತ್ ಕುಮಾರ್ ಹಾಗೂ ಡಿ ಎಸ್ ಪಿ ಆದಂತಹ ಪಾಟೀಲ್ ಅವರು, ಗಂಗಾವತಿ ಡಿ ಎಸ್ ಪಿ ಅವರು ಹಾಗೂ ನಮ್ಮ ಯಶವಂತ್ ಬಿಸ್ನಳ್ಳಿ, ಪಿ ಎಸ್ ಐ ಆದಂತಹ ವಸ್ ಆ, ಹನುಮಂತ ತಳವಾರ್ ಹಾಗೂ ಸಿಬ್ಬಂದಿಗಳಾದಂತಹ ವಸಂತ್, ದುರ್ಗಪ್ಪ, ಪ್ರಶಾಂತ್, ಹನುಮಂತ್, ಪರಶುರಾಮ್ ಹಾಗೂ ಇನ್ನಿತರೆ ಬೇರೆ ಬೇರೆ ಸಿಬ್ಬಂದಿಯವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಅಂಬರೀಶ್.
ಅವರಿಗೆ ಮುಂದಿನ ದಿನಗಳಲ್ಲಿ ನಾಲ್ಕು ಒಂದು ಇಪ್ಪತ್ತು ಇಪ್ಪತ್ನಾಲ್ಕರಂದು ಅಂದಾಜು ಮೌಲ್ಯದ ಮೂರು ಲಕ್ಷ ಮೂವತ್ತೆರಡು ಸಾವಿರ ಮೌಲ್ಯದ ಕಬ್ಬಿಣದ ವಿವಿಧ ಸಾಮಗ್ರಿಗಳು ಕಳ್ಳತನವಾಗಿದ್ದು, ಈ ಈ ಪ್ರಕರಣದ ಕುರಿತಂತೆ ನಮ್ಮ ಅಡಿಷನಲ್ ಎಸ್ ಪಿ ಹೇಮಂತ್ ತಂಡವನ್ನು ರಚಿಸಿದ್ದು, ಈ ತಂಡವು ಎರಡು ಜನ ಆರೋಪಿಗೆ ಮೂರು ಜನ ಆರೋಪಿಗೆ ಬಂಧಿಸಿದ್ದು, ಅವರ ಹೆಸರು ರುದ್ರಪ್ಪ ಹಾಗೂ ರಮೇಶ್ ಹಾಗೂ ಕೃಷ್ಣ. ಇವರು ಮೂರು ಜನ ಆರೋಪಿತರು. ಅವರಿಗೆ ವಿಚಾರಣೆ ಮಾಡಲಾಗಿ ಅವರು ಮತ್ತೆ ಆ, ವಿವಿಧ ಪ್ರಕರಣಗಳು ಮಾಡಿದ್ದು ಒಪ್ಪಿಕೊಂಡಿದ್ದು. ಕ್ರ- ಕ್ರಮ crime number three of twenty four Kuknur ಠಾಣೆದೆ ಹಾಗೂ crime number twenty three of twenty four ಹಾಗೂ ಗುನ್ನಾ number seventy of twenty three, ಈ ಮೂರು ಪ್ರಕರಣಗಳು ಕೂಡ ಅವರು ಮಾಡಿದ್ದು ಒಪ್ಕೊಂಡಿದ್ದು. ಅವರ ಕಡೆಯಿಂದ ಅಂದಾಜು ಒಂದು ಲಕ್ಷ ರೂಪಾಯಿ ನಗದು ಹಣ ಹಾಗೂ ಒಂದು ಲಕ್ಷ ಆ, ಹತ್ತು ಸಾವಿರದಷ್ಟು ಕಬ್ಬಿಣದ ವಿವಿಧ ಸಾಮಗ್ರಿಗಳನ್ನು ವಶಪಡ ವಶಪಡಿಸಿಕೊಂಡಿದ್ದು. ಈ ತಂಡ ಈ ತಂಡವನ್ನು ರಚಿಸಿ ವಿವಿಧ ನಮ್ಮ ಪಿ ಎಸ್ ಐ ಅವರು, ಸಿ ಪಿ ಅವರು ಹಾಗೂ ಸಿಬ್ಬಂದಿಗಳಾದಂಥ ವೆಂಕಟೇಶ್, ನಿರಂಜನ್ ಮೂರ್ತಿ, ಸರ್ವೇಶ್, ಆ, ಅಬ್ದುಲ್ ಖಾದರ್, ದೇವೇಂದ್ರಪ್ಪ, ಶರಣಪ್ಪ ಹಾಗೂ ವಿವಿಧ ಸಿಬ್ಬಂದಿಗಳಿಗೆ ನಾನು ಅಭಿನಂದಿಸುತ್ತಾ, ಈ ತಂಡವನ್ನು ಈ ತಂಡ ಭೇದಿಸುವವರಿಗೆ ಆ, ಸ- ನಗದು ಬಹುಮಾನ ಆ, ಮುಂದಿನ ದಿನಗಳಲ್ಲಿ ಕೊಡಲಾಗುವುದು. ನಾನು ಎಸ್ ಪಿ ಕೊಪ್ಪಳ ಡಾಕ್ಟರ್ ರಾಮ್ ಅರಸಿದ್ದಿ ಮಾತಾಡ್ತಾ ಇದ್ದೀನಿ. ಆ, ದಿನಾಂಕ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ವೃತ್ತದ ಗುನ್ನಾಳ ಸೀಮೆದಲ್ಲಿ ದಿನಾಂಕ ಹದಿನೈದು ಮತ್ತು ಹದಿನಾರು ಮಧ್ಯರಾತ್ರಿಯಲ್ಲಿ ವಿದ್ಯುತ್ ಕಂಬದ ಸಾಮಗ್ರಿಗಳು ಅಂದಾಜು ಆ, ಒಂಬತ್ತು ಲಕ್ಷ ಹದಿನೈದು ಸಾವಿರದಷ್ಟು ಅಂದಾಜು ಮೊ- ಮೊತ್ತಿನ ವಿದ್ಯುತ್ ವಿದ್ಯುತ್ ಅಲ್ಯೂಮಿನಿಯಂ ಕಂಬ ಆ, ಸಾಮಗ್ರಿಗಳು ಆ, ಕಳ್ಳತನ ಆಗಿರೋದು. ಯಾರೋ ಒಬ್ಬರಿಗೆ ಗಾಡಿಗೆ ಕಟ್ಟಿಬಿಟ್ಟು ಅವನಿಗೆ ಚಾಕು ತೋರಿಸಿ ಕಳ್ಳತನ ಮಾಡಿರೋ ಬಗ್ಗೆ ಪ್ರಕರಣ ನಮ್ಮ ಬೇವೂರು ಠಾಣಾ ವ್ಯಾಪ್ತಿಯಲ್ಲಿ crime number sixty eight bar ಇಪ್ಪತ್ನಾಲ್ಕು ಅದು ದಾಖಲಾಗಿದ್ದು, ಆ ಕುರಿತು ನಮ್ಮ ಅಡಿಷನಲ್ ಎಸ್ ಪಿ ಅವರಿಗೆ ನಾವು ಅದು ಆ ತಂಡವನ್ನು ಅಂಡರ್ ಡಿ ಎಸ್ ಪಿ ಸರ್ವಗೌಡ್ ಹಾಗೂ ಸಿ ಪಿ ಆದಂತಹ ಮೌನೇಶ್ ಇವರ ತಂಡವನ್ನು ರಚಿಸಿದ್ದು. ಆ ತಂಡದವರು ಆ, ಈ ಕೃತ್ಯಕ್ಕೆ ಈ ಕೃತ್ಯದಲ್ಲಿ ಭಾಗಿಯಾದಂತಹ ಒಂಬತ್ತು ಜನ ಆರೋಪಿಗಳನ್ನು ಅವರಿಗೆ ವಶಪಡಿಸಿಕೊಂಡು ಅವರಿಂದ ಆ, ಏಳು ಲಕ್ಷ ರೂಪಾಯಿ ಮೌಲ್ಯದ ಹಣ ಹಾಗೂ ಐದು ನೂರು ಕೆ ಜಿಯಷ್ಟು ಅಲ್ಯೂಮಿನಿಯಂ ತಂತಿಗಳನ್ನು ವಶಪಡಿಸಿಕೊಂಡು, ಒಂದು ಕೃತ್ಯಕ್ಕೆ ಉಪಯೋಗಿಸಿದ ಒಂದು ಲೇಲ್ಯಾಂಡ್ ಆ, ಲಾರಿ ಹಾಗೂ ಒಂದು ಬೈಕು, ಈ ನಾಲ್ಕು ಚಾಕು, ಎರಡು ಬ್ಲೇಡು ಹಾಗೂ ಎರಡು ದೊಡ್ಡ ರಾಡ್ಗಳನ್ನು ವಶಪಡಿಸಿಕೊಂಡಿರುತ್ತಾರೆ. ಇದರದ್ದು ಎಲ್ಲ ಎಲ್ಲ ಕೂಡಿ ಅಂದಾಜು ಮೊತ್ತ ಅನು ಅರೌಂಡ್ ಇಪ್ಪತ್ತು ಲಕ್ಷದಷ್ಟು ಆ, ಸಾಮಗ್ರಿ ಹಾಗೂ ವಿವಿಧ ಉಪಕರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಈ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಅಡಿಷನಲ್ ಎಸ್ ಪಿ ಆದಂಥ ಹೇಮಂತ್ ಕುಮಾರ್ ಹಾಗೂ ಡಿ ಎಸ್ ಪಿ ಸರ್ವಗೌಡ್ ಹಾಗೂ ನಮ್ಮ ಮೌನೇಶ್ ಆದ- ಹಾಗೂ ಪಿ ಎಸ್ ಐಗಳಾದಂಥ ಗುರುರಾಜ್, ಆಮೇಲೆ ವಿಜಯ್ ಪ್ರತಾಪ್ ಹಾಗೂ ಪ್ರಶಾಂತ್ ಹಾಗೂ ಸಿಬ್ಬಂದಿಗಳಾದಂತಹ ದೇವೇಂದ್ರಪ್ಪ, ಆ, ಮೆಹಬೂಬ್, ಮಹಾಂತ ಗೌಡ, ಶರಣಪ್ಪ, ಹನುಮಂತಪ್ಪ, ಬ ಬಕ್ಷಿ ಸಾಬ್, ಆ, ಹಾಗೂ ಕೋಟೇಶ್, ಇನ್ನು ಇನ್ನಿತರೆ ವಿವಿಧ ಸಿಬ್ಬಂದಿಗಳು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ಅವರೆಲ್ಲರಿಗೂ ನನ್ನ ಪರವಾಗಿ ಹಾಗೂ ಜಿಲ್ಲಾ ಪರವಾಗಿ ಅಭಿನಂದಿಸ್ತಾ ಅವರಿಗೆ ನಗದು ಬಹುಮಾನವನ್ನು ಮುಂದಿನ ದಿನಗಳಲ್ಲಿ ಕೊಡಲಾಗುತ್ತದೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.